ಗ್ರಾಮಗಳಲ್ಲಿ ಗುಂಡಾ ಗುಂಡಾದವ್ರನ್ನ ಕರ್ಕೊಂಡ್ಬಂದು ಬೇರೆ ಬೇರೆ ಊರದಿಂದ, ಬೇರೆ ಬೇರೆ ತಾಲೂಕದಿಂದ, ಅದು ನಮ್ಮ ತಾಲೂಕಿನವರು ಅಲ್ಲವರು ಅಲ್ಲಿಂದ ಕರ್ಕೊಂಡ್ಬಂದು ಇಲ್ಲಿ ಗುಂಡಾಗಿರಿ ಮಾಡುವಂತ ಒಂದು ಪ್ರವೃತ್ತಿಯನ್ನ ಅವರೆಲ್ಲರೂ ಏನ ಇಟ್ಕೊಂಡಿದ್ರು. ಸೊ ನಾನ ಈ ಶಿರ್ಗಾಂವ್ ಗ್ರಾಮದಿಂದನೇ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ನೀವ ನಮ್ಮ ಹುಕ್ಕೇರಿ ತಾಲೂಕಿನ ನೆಲದ ಮೇಲೆ ಕಾಲ್ ಇಡ್ಬೇಕಾದ್ರೆ ಎಚ್ಚರಲೆ ಕಾಲು ಇಡ್ರಿ ಅನ್ನುವಂಥದ್ದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಪ್ಪ ಅಂತಂದ್ರ ನಾವ ರೋಚಿ ಗೆದ್ದು ಅಂತ ಅಂತಂದ್ರ ಮತ್ತೆ ಬ್ಯಾರೆನೇ ಇರ್ತೈತಿ. ಸುಮ್ಮನೆ ಇರ್ತೇವೆ ಅಂತಂದ್ರ ನಾವು ಅಂದ್ರೆ ನಮ್ಮ ನಾವು ಯಾರ ತಂಟೆಗೆ ಹೋಗಂಗಿಲ್ಲ. ಒಂದೇ ಮಾತ, ನಾವು ಯಾರು ಉಸಾಬ್ರಿಗೆ ಹೋಗಂಗಿಲ್ಲ. ನಮ್ಮ ಉಸಾಬ್ರಿಗೆ ಬಂದವ್ರಿಗೆ ನಾವು ಬಿಡಂಗಿಲ್ಲ ಅನ್ನುವಂಥದ್ದು ಹೇಳಕ್ ಇಚ್ಛೆ ಪಡ್ತೇನೆ. ಯಾಕಪ್ಪ ಅಂತಂದ್ರೆ ನೀವು ಮೊನ್ನೆ ಒಂದು ಮೂರ್ನಾಲ್ಕು ಘಟನೆ ನೋಡಿದ್ರಿ, ನನಗೂ ಬಹಳ ಬೇಜಾರು ಅನಿಸ್ತು. ಏನಪ್ಪಾ ಅಂತಂದ್ರೆ ನಮ್ಮ ತಾಲೂಕಿನಲ್ಲಿ ಬಹುಶಃ ನಮ್ಮ ಅಜ್ಜನಿಂದ ಹಿಡ್ಕೊಂಡ ಅನೇಕ ಹಿರಿಯರು ಇಲ್ಲಿ ಶಾಸಕರಾಗಿ, ಸಚಿವರಾಗಿ ಅನೇಕ ಹಿರಿಯರು ಇಲ್ಲಿಂದ ಅವರ ಹೋಗಿದ್ದಾರೆ. ಸೊ ಆ ಟೈಮಿಂದ ಹಿಡ್ಕೊಂಡು ಇವತ್ತಿನ ಮಟನು ಯಾವುದೇ ರೀತಿ ದಾಂಧಲೆ ಆಗಿರ್ಬೋದು, ಯಾವುದೇ ರೀತಿ ಗುಂಡಾಗಿರಿ ಆಗಿರ್ಬೋದು, ಯಾವುದೇ ರೀತಿ ಏನು ಹರಾಸ್ಮೆಂಟ್ ಆಗಿರ್ಬೋದು, ಯಾವುದೇ ರೀತಿ ಒಂದು ಪಿತೂರಿ ಆಗಿರ್ಬೋದು, ನಮ್ಮ ತಾಲೂಕಿನಲ್ಲಿ ಯಾವತ್ತೂ ನಡೆದಿಲ್ಲ ಅನ್ನುವಂಥದ್ದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ ಮೊನ್ನೆ ಬಂದಾದ ಮೇಲೆ ಯಾವ ರೀತಿ ಏನೈತ್ರಿ, ಎಲ್ಲರೂ ಬಂದ ಮೊಟ್ಟ ಮೊದಲನೇದಾಗಿ ಈ ಗ್ರಾಮದ ಎಲ್ಲ ದೇವಾನು ದೇವತೆಗಳಿಗೆ ನಮಸ್ಕರಿಸಿ ಹಾಗೂ ಗ್ರಾಮದ ವೇದಿಕೆ ಮೇಲೆ ಉಪಸ್ಥಿತರ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ಹಾಗೂ ಎಲ್ಲ ನನ್ನ ಯುವಕ ಮಿತ್ರರಿಗೆ ಎಲ್ಲರಿಗೂ ವಂದನೆಗಳನ್ನ ಹೇಳುತ್ತಾ, ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಬರುವಂತ ಇಪ್ಪತ್ತೆಂಟನೇ ತಾರೀಕು ಏನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಏನ ನಡೆಯಲಿದೆ. ಆ ಚುನಾವಣೆಯಲ್ಲಿ ಮಾನ್ಯ ದಿವಂಗತ ಉಮೇಶಣ್ಣ ಕತ್ತಿಯವರ ಪ್ಯಾನಲ್ ಮತ್ತು ಮಾನ್ಯ ರಮೇಶಣ್ಣ ಕತ್ತಿಯವರು, ಮಾನ್ಯ ಎ ಬಿ ಪಾಟೀಲ್ರವರು, ಮಾನ್ಯ ನಿಖಿಲಣ್ಣ ಕತ್ತಿಯವರು ಅವರ ಹೇಳಿದಂಥ ಅಭ್ಯರ್ಥಿಗಳಿಗೆ ತಾವ ತಮ್ಮ ಅಮೂಲ್ಯವಾದ ಮತವನ್ನ ನೀಡುವ ಮುಖಾಂತರ ತಾವು ಮತ್ತೊಮ್ಮೆ ಮಾನ್ಯ ರಮೇಶನ ಕತ್ತಿಯವರು, ನಿಖಿಲನ ಕತ್ತಿಯವರಿಗೆ ತಮ್ಮ ಸೇವೆಯನ್ನ ಮಾಡಲಿಕ್ಕೆ ಅವಕಾಶನ ನೀಡಬೇಕು ಅನ್ನುವಂಥದ್ದು ತಮ್ಮಲ್ಲಿ ನಾನು ಕಳಕಳಿಯಾಗಿ ವಿನಂತಿಯನ್ನ ಮಾಡ್ಕೊಳ್ತೇನೆ.
ಇವತ್ತ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ನಮ್ಮ ಹುಕ್ಕೇರಿ ಮತಕ್ಷೇತ್ರ ನಾವು ಸುಮ್ಮನೆ ಇರ್ತೇವೆ ಅಂತಂದ್ರೆ ನಾವು ಅಂದ್ರೆ ನಮ್ಮ ನಾವು ಯಾರ ತಂಟೆಗೆ ಹೋಗಂಗಿಲ್ಲ. ಒಂದೇ ಮಾತ, ನಾವು ಯಾರು ಉಸಾಬ್ರಿಗೆ ಹೋಗಂಗಿಲ್ಲ, ನಮ್ಮ ಉಸಾಬ್ರಿಗೆ ಬಂದವ್ರಿಗೆ ನಾವು ಬಿಡಂಗಿಲ್ಲ ಅನ್ನುವಂಥದ್ದು ಹೇಳಕ್ ಇಚ್ಛೆ ಪಡ್ತೇನೆ. ಯಾಕಪ್ಪ ಅಂತಂದ್ರೆ ನೀವು ಮೊನ್ನೆ ಒಂದು ಮೂರ್ನಾಲ್ಕು ಘಟನೆ ನೋಡಿದ್ರಿ, ನನಗೂ ಬಹಳ ಬೇಜಾರು ಅನಿಸ್ತು. ಏನಪ್ಪಾ ಅಂತಂದ್ರೆ ನಮ್ಮ ತಾಲೂಕಿನಲ್ಲಿ ಬಹುಶಃ ನಮ್ಮ ಅಜ್ಜನಿಂದ ಹಿಡ್ಕೊಂಡ ಅನೇಕ ಹಿರಿಯರು ಇಲ್ಲಿ ಶಾಸಕರಾಗಿ ಸಚಿವರಾಗಿ ಅನೇಕ ಹಿರಿಯರು ಇಲ್ಲಿಂದ ಅವರ ಹೋಗಿದ್ದಾರೆ. ಸೊ ಆ ಟೈಮಿಂದ ಹಿಡ್ಕೊಂಡು ಇವತ್ತಿನ ಮಟನು ಯಾವುದೇ ರೀತಿ ದಾಂಧಲೆ ಆಗಿರ್ಬೋದು, ಯಾವುದೇ ರೀತಿ ಗುಂಡಾಗಿರಿ ಆಗಿರ್ಬೋದು, ಯಾವುದೇ ರೀತಿ ಏನು ಹರಾಸ್ಮೆಂಟ್ ಆಗಿರ್ಬೋದು, ಯಾವುದೇ ರೀತಿ ಒಂದು ಪಿತೂರಿ ಆಗಿರ್ಬೋದು ನಮ್ಮ ತಾಲೂಕಿನಲ್ಲಿ ಯಾವತ್ತೂ ನಡೆದಿಲ್ಲ ಅನ್ನುವಂಥದ್ದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ ಮೊನ್ನೆ ಬಂದಾದ ಮೇಲೆ ಯಾವ ರೀತಿ ಏನೈತ್ರಿ, ಎಲ್ಲರೂ ಬಂದ ಅಲ್ಲಿ ಎಲ್ಲಾ ಗ್ರಾಮಗಳಲ್ಲಿ ಗುಂಡಾ ಗುಂಡಾದವ್ರನ್ನ ಕರ್ಕೊಂಡ್ಬಂದ್ ಬೇರೆ ಬೇರೆ ಊರದಿಂದ ಬೇರೆ ಬೇರೆ ತಾಲೂಕದಿಂದ, ಅದು ನಮ್ಮ ತಾಲೂಕಿನವರು ಅಲ್ಲವ್ರು, ಅಲ್ಲಿಂದ ಕರ್ಕೊಂಡ್ಬಂದು ಇಲ್ಲಿ ಗುಂಡಾಗಿರಿ ಮಾಡುವಂತ ಒಂದು ಪ್ರವೃತ್ತಿಯನ್ನ ಅವರೆಲ್ಲರೂ ಏನ ಇಟ್ಕೊಂಡಿದ್ರು. ಸೊ ನಾನ ಈ ಶಿರ್ಗಾಂವ್ ಗ್ರಾಮದಿಂದನೇ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ನೀವ ನಮ್ಮ ಹುಕ್ಕೇರಿ ತಾಲೂಕಿನ ನೆಲದ ಮೇಲೆ ಕಾಲ್ ಇಡ್ಬೇಕಾದ್ರೆ ಎಚ್ಚರಲೆ ಕಾಲು ಇಡ್ರಿ ಅನ್ನುವಂಥದ್ದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಪ್ಪ ಅಂತಂದ್ರ ನಾವ ರೋಚಿ ಗೆದ್ದು ಅಂತ ಅಂತಂದ್ರ ಮತ್ತೆ ಬ್ಯಾರೆನೇ ಇರ್ತೈತಿ. ಅದಕ್ಕೆ ದಯವಿಟ್ಟು ಎಲ್ಲ ಈ ಬೇರೆ ಬೇರೆ ತಾಲೂಕಿನ ಎಲ್ಲ ಯುವಕರಲ್ಲಿ ಆಗಿರ್ಬೋದು, ಗುರು ಹಿರಿಯಲ್ಲಿ ಆಗಿರ್ಬೋದು, ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ಈ ಚುನಾವಣೆ ಏನೈತಿ ಅಂತಂತಂದ್ರೆ ಇದ ಕತ್ತಿ ಸಾವುಕಾರ್ಗ ಅಥವಾ ಜಾರಕಿಹೊಳಿ ಅವ್ರಿಗಿಲ್ಲ, ಇದು ಜನಸಾಮಾನ್ಯ ವರ್ಸಸ್ ಜಾರಕಿಹೊಳಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದ್ರ ಅವ್ರ ಜನಸಾಮಾನ್ಯರನ್ನ ಕೆರಳಿಸಿದಾರ. ಜನಸಾಮಾನ್ಯರನ್ನ ಏನೈತ್ರಿ, ನಾವು ಸಾಮಾನ್ಯ ಮಂದಿನ ಏನು ನಿಮ್ಮಲ್ಲಿ ಎಷ್ಟು ಪವರ್ ಐತಿ ತೋರ್ಸೋಣ ತೋರ್ಸ್ರೋ ಮಕ್ಕಳ್ರ ಅನ್ನುವಂಥದ್ದು ಮಾತನ್ನ ಹೇಳಿದಾರೆ. ಸೊ ಆ ಮಾತನ್ನ ಹದಿನೈದು ಜನ ಅಭ್ಯರ್ಥಿಗಳ ಏನಾವು ಮಾನ್ಯ ರಮೇಶಣ್ಣ ಕತ್ತಿ, ಎ ಬಿ ಪಾಟೀಲ್ರು, ನಿಖಿಲಣ್ಣ ಕತ್ತಿ ಅವ್ರು ಹೇಳ್ತಾರೆ. ಆ ಅಭ್ಯರ್ಥಿಗಳನ್ನ ಏನೈತ್ರಿ ಇಲ್ಲಿಂದ ನಾವು ಆರಿಸಿ ಮತ್ತು ನಮ್ಮ ಏಳಿಗೆಯನ್ನ ನಾವು ಕಂಡುಕೊಳ್ಳೋಣ ಅನ್ನುವಂಥ ಮಾತನ್ನ ಆ, ಹೇಳಿ ಅವ್ರಿಗೆ ತೋರಿಸ್ಕೊಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಯಾರಿಗಪ್ಪ ಅಂತಂದ್ರೆ ನಮ್ಮ ವಿರೋಧಿಗಳಿಗೆ. ಸೊ ದಯವಿಟ್ಟು ಈಗ ನಾವು ಈಗೇನ್ ನಾವು ಈಗ ಚಪ್ಪಾಳಿಗೆ ಆಗ್ಲಿ ಅಥವಾ ನಾವೇನ್ ಜೈಘೋಷನ ಹಾಕ್ತಾ ಇದ್ದೇವೆ, ಈ ಜೈಘೋಷವನ್ನ ಇನ್ನೂ ತಮ್ಮಲ್ಲಿ, ತಮ್ಮ ಮನದಲ್ಲಿ, ತಮ್ಮ ಅಂತರಂಗದಲ್ಲಿ ತಾವು ಇಟ್ಕೊಳ್ರಿ. ಈ ಬರುವಂತ ಇಪ್ಪತ್ತೆಂಟನೇ ತಾರೀಕ್ ತಾವು ನೆನಪ ಡೇಟ್ ನೆನ್ಪಿಟ್ಕೋಬೇಕು. ಈ ಬರುವಂತ ಇಪ್ಪತ್ತೆಂಟನೇ ತಾರೀಕ್ ತಾವು ಮುಂಜಾನೆ ಕರೆಕ್ಟ್ ಏಳು ಗಂಟೆಗೆ ತಾವು ಎಲ್ಲರೂ ಯಾರ್ಯಾರ ವೋಟರ್ಸ್ ಅದೀರಿ, ತಾವು ಎಲ್ಲರೂ ಎದ್ದು ತಾವ ಜಲ್ದಿ ರೆಡಿಯಾಗಿ ಹುಕ್ಕೇರಿ ನಿಮಗೆ ಭಾಳ ಸಮೀಪ ಐತಿ, ಭಾಳ ದೂರ ಇಲ್ಲ. ಹೋಗಿ ಪಟ್ನ ಮೊದಲು ನೀವು ಲೈನ್ ನಿಂತ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಈಗ ಆಗ್ತಾನೆ ಹೇಳಿದ್ರು. ನಾವು ಅವ್ರಿಗೆ ನೂರಕ್ಕೆ ನೂರಷ್ಟು ನಾವು ಮತವನ್ನ ನಾವಿಲ್ಲಿ ಕೊಟ್ಟ ಕೊಡ್ತೇವೆ ಅನ್ನುವಂಥ ಮಾತನ್ನ ನೀವು ಹೇಳಿದ್ರಿ. ಅದನ್ನ ನೀವು ಮಾಡಿ ತೋರಿಸ್ಬೇಕು. ತೋರ್ಸಿ ನಮಗಲ್ಲ, ನಮ್ಮ ತಾಲೂಕಿನವ್ರಿಗಲ್ಲ, ಹೊರಗಿನವ್ರಿಗೆ ಯಾರೀಗ ಬಂದು ಈಗ ಇಲ್ಲೇನ ಧಮಕಿಯನ್ನ ಕೊಡ್ತಾ ಇದಾರೆ ಅವ್ರಿಗೆ ನಾವು ತೋರ್ಸ್ಬೇಕು.
ಶಿರ್ಗಾವಿ ಊರಾಗ ಹುಟ್ಟೈತಿ, ಶಿರ್ಗಾವಿ ಊರಾಗ ಮುಳುಗ್ತೈತಿ.
ಹಾ, ಶಿರ್ಗಾಂವ್ ಊರಾಗನ ಹುಟ್ಟೈತಿ, ಶಿರ್ಗಾಂವ್ ಊರಾಗನ ಮುಣಗ್ಬೇಕು. ಅದಕ್ಕ ದಯವಿಟ್ಟು ಅವ್ರಿಗೆ ನಾವು ತೋರ್ಸಿ ನಾವು ಏನ, ನಮ್ಮ ಜನ ಏನ, ನಮ್ಮ ತಂಟೆಗೆ ಬಂದ್ರೆ ನಾವು ಏನು ಮಾಡ್ತೇವೆ ಅನ್ನುವಂಥದ್ದು ಅವ್ರಿಗೆ ನಾವು ತೋರ್ಸ್ಬೇಕು. ಅದಕ್ಕ ದಯವಿಟ್ಟು ತಾವ ಈ ಒಂದು ಸಿಟ್ಟನ್ನ ಏನೈತಿ ಮತವನ್ನ ಹಾಕೋ ಮುಖಾಂತರ ನಾವ ನಮ್ಮ ತಾಲೂಕಿನವ್ರ ಈ ರೀತಿ ಗುಂಡಾಗಿರಿ ಮಾಡುವುದು, ಈ ರೀತಿ ಹರಾಸ್ಮೆಂಟ್ ಮಾಡುದು, ಈ ರೀತಿ ಹೊಲಸನ್ನ ಮಾಡುದು ನಮ್ಮಲ್ಲಿ ಬಹುಶಃ ನಮ್ಮ ಏನ ಏನೈತಿ ಅಂತರಂಗದಲ್ಲಿ ನಮ್ಮ ಹಿರಿಯರು ನಮ್ಗೆ ಕೊಟ್ಟಿಲ್ಲ. ನಮಗ್ ಕೊಟ್ಟಿದ್ದಾರೆ ಏನಪ್ಪಾ ಅಂತಂದ್ರ
ಸಣ್ಣ ರೀತಿ.
ನಮ್ಮ ತಾಲೂಕಿನಾಗ ನಮ್ಗೇನ್ ನಮ್ಮ ಹಿರಿಯರು ಕೊಟ್ಟಾರಪ್ಪ ಅಂತಂದ್ರ ನಮಗ ಸಂಸ್ಥೆಗಳನ್ನ ಹೇಗ್ ಕಟ್ಟಬೇಕು, ಸಂಸ್ಥೆಗಳನ್ನ ಹೇಗ್ ಬೆಳೆಸ್ಬೇಕು, ಸಂಸ್ಥೆಗಳನ್ನ ಹೇಗ್ ಉಳಿಸ್ಬೇಕು, ಸಂಸ್ಥೆಗಳನ್ನ ಹೇಗ್ ಮ್ಯಾಗ ತೊಗೊಂಡ್ ಹೋಗ್ಬೇಕು ಅನ್ನುವಂತ ಸಂಸ್ಕೃತಿಯನ್ನ ನಮಗ ಕೊಟ್ಟಿದ್ದಾರೆ. ಆ ಸಂಸ್ಕೃತಿಯನ್ನ ನಾವು ಉಳಿಸೇ ಉಳಿಸ್ತೇವೆ ಅನ್ನುವಂಥದ್ದು ನಾನು ಈ ವೇದಿಕೆ ಮುಖಾಂತರ ನಾನು ಅವ್ರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತ ಇನ್ನೊಂದು ವಿಶೇಷವಾಗಿ, ಇನ್ನೊಂದು ಅಚ್ಚರಿಯಾಗಿ, ಇನ್ನೊಂದು ಅಗದಿ ಅದ್ಭುತವಾದ ತಾವು ಒಂದು ಶಿರೋ ಗ್ರಾಮದ ಎಲ್ಲ ಗುರು ಹಿರಿಯರು, ಎಲ್ಲ ಯುವಕರು, ಎಲ್ಲ ತಾಯಿಂದರು ಕೂಡಿ ಒಂದು ವಿಶೇಷವಾಗಿ ಒಂದು ವಿಚಾರವನ್ನ ತಾವು ತಾಲೂಕಿಗೆ ಹೇಳ್ಕೊಟ್ಟಿದ್ರಿ. ಏನಪ್ಪಾ ಅಂತಂದ್ರೆ ಈಗ ತಾವೇನ ಪ್ರತಿಜ್ಞೆ ವಿಧಿಯನ್ನ ತಾವು ಏನಿಲ್ಲಿ ಈ ತಾವು ಮಾಡಿದ್ರಿ, ಅದ ಅಗದಿ ಉತ್ತಮವಾದ ಅತಿ ಆ ಒಳ್ಳೇದಾದ ಒಂದು ಸಂಗತಿ. ನೀವೇನು ಮಾಡಿದ್ರಿ ಅದಕ್ಕೆ ಏನೈತಿ ಇಡೀ ತಾಲೂಕನ ಆ ಒಂದು ವಿಚಾರವನ್ನ ಮುಂದೆ ಒರೆಸ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ತಮ್ಮೆಲ್ಲರಿಗೂ ನಾನು ಕೋಟಿ ಕೋಟಿ ವಂದನೆಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮತ್ ಇದೇ ರೀತಿ ತಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಬೇಕು. ಮತ್ತೆ ತಮಗೆ ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏನಪ್ಪಾ ಅಂತಂದ್ರೆ, ನಾವ ಏನೈತ್ರಿ ಈಗ ನಮ್ಗ ಪವರ್ ಹೌಸ್ದವ್ರ ಏನಿದ್ರೆ ಒಂದು ಕಾರ್ಡ್ ಕೊಡ್ತಾರ. ಆ ಕಾರ್ಡ್ ಅಲ್ದ ನಾವು election voter I D card ತಗೊಂಡ್ ಹೋಗ್ಬೋದು, ಪ್ಯಾನ್ ಕಾರ್ಡ್ ತಗೊಂಡ್ ಹೋಗ್ಬೋದು, ಆಧಾರ್ ಕಾರ್ಡ್ ತಗೊಂಡ್ ಹೋಗ್ಬೋದು, ವೋಟರ್ I D card ತಗೊಂಡ್ ಹೋಗ್ಬೋದು, ಲೈಸೆನ್ಸ್ ತಗೊಂಡ್ ಹೋಗ್ಬೋದು, ನಾವು ಪಾಸ್ಬುಕ್ ತಗೊಂಡ್ ಹೋಗ್ಬೋದು. ನಾವು ಬೇಕಾದ ನಮ್ಮ ಗುರುತಿನ ಚೀಟಿ ತಗೊಂಡ್ ಹೋದ್ರೆ ನಮ್ಮನ್ನ ಒಳಗ್ ನಕ್ಕಿ ಬಿಟ್ಟ ಬಿಡ್ತಾರೆ. ಅದಕ್ಕೆ ಏನೈತಿ ನೀವು ಇದನ್ನೆಲ್ಲಾನು ಉಪಯೋಗಿಸ್ಕೊಳ್ಬಹುದು ಅನ್ನುವಂತ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಮತ್ ನಿಮ್ಮಲ್ಲಿ ಎಷ್ಟು
ಐನೂರ ಎಂಬತ್ತು ಬಂದವ್ರಿ, ಐದ್ನೂರ ನಲ್ವತ್ತರ ತನಕ ಆಗ್ತಾವ್ರಿ.
ಐದ್ನೂರ ಎಂಬತ್ತದವು, ಐದ್ನೂರ ನಲ್ವತ್ತು ಮಟ್ಟ ಆಗ್ತಾವ ಅಂತಾರೆ. ಅದಕ್ಕೆ ದಯವಿಟ್ಟು ನಾ ಎಲ್ಲ ಯುವಕರಲ್ಲಿ, ಎಲ್ಲ ಹಿರಿಯರಲ್ಲಿ ನಾನು ಒಂದ್ ನನ್ನ ಒಂದು ವಿಚಾರವನ್ನ ತಮ್ಮಲ್ಲಿ ನಾನು ಹಂಚ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಅದೇನಪ್ಪಾ ಅಂತಂದ್ರೆ, ತಾವೊಂದ ಐವತ್ತೈದು, ಯಾಕಂದ್ರೆ ಐವತ್ತೈದರಿಂದ ಅರವತ್ತು ಮಂದಿ ಯುವಕರನ್ನ ಕೂಡಿಸಿ ಒಬ್ಬ ಯುವಕನಿಗೆ ಹತ್ತು ಹೋಟಗಳನ್ನ ಜವಾಬ್ದಾರಿಯಾಗಿ ಕೊಟ್ಟು, ಆ ಹತ್ತು ಹೋಟಗಳನ್ನ ಆ ಯುವಕ ಹೋಗಿ ಅಲ್ಲಿ ಹಾಕ್ಸಿ ವಾಪಸ್ ಊಟ ಮಾಡಿ ವಾಪಸ್ ಬರುವಂತ, ಅವ್ರನ್ನ ಕರ್ಕೊಂಬಂದ ಸೇಫ್ಲಿ ಊರಾಗ ಬಿಡುವಂತ ಕೆಲಸವನ್ನ ಆ ಯುವಕನ ಮೇಲೆ ಆ ದಿವಸ ಜವಾಬ್ದಾರಿಯನ್ನ ಹಾಕ್ರಿ ಅನ್ನುವಂತ ಒಂದು ವಿನಂತಿಯನ್ನ ತಮ್ಗೆಲ್ಲರಿಗೂ ನಾನು ಮಾಡ್ಕೊಳ್ತೇನೆ. ನಾನು ಭಾವಿಸ್ತೇನೆ ಎಲ್ಲಾ ಯುವಕರು ಕೂಡ ಇದೇ ಆ, ಏನ್ರಿ ಒಂದು ಎಂಥೂಸಿಯಾಸಮ್ ಇಂದ, ಒಂದು ಉತ್ಸಾಹದಿಂದ ತಾವು ಎಲ್ಲರೂ ಕೂಡಿ ಕೆಲಸವನ್ನ ಮಾಡ್ತೀರಾ. ಮಾಡಿ ಮತ್ತೆ ನಮ್ಮ ತಾಲೂಕ ನಾವು ಯಾವಾಗ್ಲೂ ನಾವು ಬಿಟ್ಟು ಕೊಡಂಗಿಲ್ಲ. ನಮ್ಮ ತಾಲೂಕ ನಮ್ಮ ಜೊತೆನೆ ಇರ್ತೈತಿ. ನಮ್ಮ ತಾಲೂಕ್ನಾಗ ಯಾವಾಗ ಬಂದ್ರು ಅವನು ಬಿಡಂಗಿಲ್ಲ ಅನ್ನುವಂಥದ್ದು ಹೇಳಕ್ಕೆ ನೀವ ಕಾರಣೀಭೂತರ ಆಗ್ತೀರಿ ಅನ್ನುವಂಥದ್ದು ನಾನು ನಾನು ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತ ಟೋಟಲ್ ಹದಿನೈದು ಮಂದಿ ಏನೈತ್ರಿ ಆ, ನಾವ ಇಲೆಕ್ಷನ್ನಾಗ ನಿಲ್ತಾರ, ಆಯ್ಕೆ ಆಗ್ತಾರ. ಅದಕ್ಕೆ ತಾವು ಟೋಟಲಿ ಆಗಿ ಸುಮಾರು ನಾಲ್ಕು ಏನೋ ಬ್ಯಾಲೆಟ್ ಪೇಪರ್ ಬರ್ತಾವು, ಆರು ಬ ಆರು ಬೇರೆ ಬೇರೆ ಕಲರ್ದು ಬ್ಯಾಲೆಟ್ ಪೇಪರ್ ಬರ್ತಾವು.
ಅದೇ ಹೇಳ್ತಾನೆ.
ತಾವು ಯಾವ ರೀತಿ ಹಾಕಬೇಕು, ಏನ್ ಹಾಕ್ಬೇಕು ಅನ್ನುವಂಥದ್ದು ಮುಂದಿನ ಒಂದು ಎರಡ್ ಮೂರು ದಿವಸದಾಗ ನಿಮಗ್ ಮತ್ತೆ ಇಲ್ಲಿ ಬಂದು ನಾವು ತಿಳಿಸ್ಕೊಡ್ತೇವಿ ಆ, ತಿಳಿಸ್ಕೊಡ್ತೀವಿ. ತಿಳಿಸ್ಕೊಟ್ಟ ಮಾಡಿ ನೀವು ಯುವಕರು ಹೋಗಿ ಆ ಎಲ್ಲ ಹತ್ತತ್ತು ಮಂದಿಗೆ ನಿಮ್ಗೇನ್ ಜವಾಬ್ದಾರಿ ಕೊಟ್ಟಿರ್ತಾರೆ ಅವ್ರಿಗೆ ತಾವು ತಿಳಿಸಿ ಹೇಳಿ ಮಾಡಿ ಈ ರೀತಿ ತಾವು ಹೋಟೆಲ್ನ ಹಾಕಬೇಕು ಅನ್ನುವಂಥದ್ದು ಅವ್ರಿಗೆ ತಿಳುವಳಿಕೆಯನ್ನ ಕೊಡುವಂತ ಮುಖಾಂತರ ಅವ್ರಿಗೆ ನಮ್ಮದು ಬಹುಶಃ ಯಾಕಂದ್ರೆ ನನಗೆ ಈ ಇಲೆಕ್ಷನ್ ನೋಡಿದ್ರೆ ನನಗೆ ಶುಗರ್ ಫ್ಯಾಕ್ಟ್ರಿ ಇಲೆಕ್ಷನ್ ನೆನ್ಪು ಬರ್ತೈತೆ. ಅವಾಗ ಎರಡ್ ನೂರ ಎಪ್ಪತ್ತು ಮಂದಿ ನಿಂತಿದ್ರು ನಾವು ಎಲ್ಲಾರು ಕೂಡಿ.
ಕರೆಕ್ಟ್
ನಮ್ ನಮ್ ತಾಲೂಕಿನಾಗ ಎರಡ್ನೂರ ಎಪ್ಪತ್ತು ಮಂದಿ ನಿಂತಿದ್ದು ನಾವು. ನಿಂತಾಗುನು ಕೂಡ ಬೇಕತ್ತನ ಅವಾಗಿನ ಯಾರೋ ಇದ್ರು ಬಿಡ್ರಿ, ಅದನ್ನೇ ನಾವು ಕೌಂಟ್ ಮಾಡೋದು ಬೇಡ. ಅವಾಗ ಬೇಕತ್ತನ ಏನೈತಿ ಅವಾಗುನು ನಿಲ್ಸಿದ್ರು. ಬಟ್ ನಮ್ ಎಲ್ಲ ಹಿರಿಯರು ಎಷ್ಟ ಕ್ಷಣ ಕ್ಷಣ ಇದ್ದಾರೆ, ಎಷ್ಟು ಒಳ್ಳೆಯವ್ರು ಇದ್ದಾರಪ್ಪ ಅಂತಂದ್ರೆ ಅವ್ರ ಏನೈತ್ರಿ ಹುಡುಕ್ಯಾಡ್ ನೋಡಿ ನಮ್ಮವ್ರಗನ ಓಟ, ನಮ್ಮ ಅಭ್ಯರ್ಥಿಗಳನ್ನ ಓಟ್ ಹಾಕಿ ಅವ್ರ ಆರ್ಸ್ ಬಂದಿದ್ರು. ಅವಾಗ ಆ ಟೈಮ್ನಾಗ ನಮ್ಗೆ ಪೆನಲ್ ಟು ಪೆನಲ್ ಬಂದಿತ್ತು ಅನ್ನುವಂಥದ್ದು ಕೂಡ ನಾನು ಹೇಳಿಕ್ ಇಷ್ಟಪಡ್ತೇನೆ. ಇದು ಸಲ ಕೂಡ ಅದೇ ರೀತಿ ಪೆನಲ್ ಟು ಪೆನಲ್ ಬಂದ ಬರ್ತೈತೆ ಅನ್ನುವಂಥದ್ದು ನಾನು ಹೇಳಿಕ್ ಇಚ್ಛೆ ಪಡ್ತೇನೆ.